Hi, good morning. I am Mister Nagaraj Kudupali, an advocate, agriculturist and an artist. Today I would like to talk, uh, talk about honey trap, Mister Rajanna, Minister. <laughs> ಏನಪ್ಪ ಎಲ್ಲ ಕಡೆ ಬೆಳ್ಳಗಾಗಿ ಆ ಕರ್ನಾಟಕ Congress ಸರ್ಕಾರದ, ಕರ್ನಾಟಕದಲ್ಲಿ Congress ಸರ್ಕಾರದ ಒಬ್ಬ ಧೀಮಂತ ನಾಯಕ ಮಿನಿಸ್ಟರ್, ಭಾಗ್ಯಗಳ ಆಧಾರದ ಮೇಲೆ ಮೇಲೆ ಪಾಪ ಬಯಸ್ಕೊಂಡು ಸೋನಿಯಾ ಗಾಂಧಿ ಅವರು ಇವರು ಏನು ಬೇಕಾದ ಈ ಜನರ ಕಡೆಯಿಂದ ಟ್ರೋಲ್ ಮಾಡಿಸಿ ಅಂತ ಈ ಬಿ ಜೆ ಪಿಯಲ್ಲಿ ಇರುವ ಕೆಟ್ಟ ಕೆಲವು ಕೆಟ್ಟ ಕ್ರಿಮಿಗಳು, ಕೋಮು ಕ್ರಿಮಿಗಳ ಕಡೆಯಿಂದ ಬಾರ್ ಡ್ಯಾನ್ಸರು, ಇಟಾಲಿ ಗುಲಾಮರು ಅದು ಇದು ಅಂತ ನಾವು ಅನಿಸ್ಕೊಂಡು ಇಲ್ಲಿ ಕಾರ್ಯಕರ್ತರು ದುಡಿಬೇಕು. ನೀವು ಅಲ್ಲಿ ಹೋಗಿ ಜ್ವಲ ಸುರಿಸ್ಬೇಕಾ? Congress ನ ಕೆಲವು ಬರದಿರಿ, ಒಂದು ಗುಟ್ಕಾ ಜಗಿತೈತಿ, ಒಂದು ಎಣ್ಣೆ ಹೊಡಿತೈತಿ, ಒಂದು ಮದ್ಯ ಮಾನಿನಿಯರ್ ಬೇಕು ಅಂತತಿ, ಒಂದು ಮಾಡ್ಬೇಕಂತಿಂತತಿ, ಒಂದು ಇಸ್ಪೀಟ್ ಆಡಿಸ್ತಿಂತತಿ, ಒಂದು ಓಸಿ ಆಡಿಸ್ತಿಂತತಿ. ಆ ಹಿಂದಿರ ಕೆಲವೊಂದು ದುಡಿಲಾರದ ದರಿದ್ರ ದಟ್ಟ ದರಿದ್ರರು ಅದನ್ನ ಮಾಡಿಸ್ತವೆ ಇದನ್ನ ಮಾಡಿಸ್ತವೆ ಅಂತ ಗಂಟು ಹೊಡಿತಾರೆ, ನೌಕರಿ ಕೊಡಿಸ್ತವೆ ಅಂತ ಗಂಟು ಹೊಡಿತಾರೆ. ಇಂಥವೆಲ್ಲ ಮಾಡಿ ರಾಜ್ಯ ಸರ್ಕಾರದಲ್ಲಿ Siddaramaiah ನವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ನೀವು ಜ್ವಲಸ್ ತೋರಿಸ್ತಿದ್ರೆ ಯಾವನ್ರಿ, ಯಾವಳರಿ ಅವರು, ಅವಳು ಯಾವಳ ಬಂದು ಹನಿ ಟ್ರ್ಯಾಪ್ ಮಾಡೋಣ, ನನ್ನ ಸವಾಲ್ ಹಾಕ್ತಾನೆ, ಸವಾಲ್ ಹಾಕ್ತಾನೆ ನನಗೆ ಎಂತ ಅಪ್ಸರೆ ಬ್ರಹ್ಮಲೋಕದಿಂದ ರಂಭ ಊರ್ವಶಿ, ಇಂದ್ರಲೋಕದಿಂದ ಕರೆಸರಿ ರಂಭ ಊರ್ವಶಿ ಮೇನಕೇರ್ನ. ಆ ಯಾರಿಗೆ ಯಾವ ರೋಗ ಅಲ್ಲಿ ಇರ್ತತಿ ಅಂತ ಯಾರಿಗ್ ಗೊತ್ತೈತಿ? ಅದು ಡಾಕ್ಟರ್ ಚೆಕ್ ಮಾಡಿದ್ರೆ ಮಾತ್ರ ಗೊತ್ತಾಕತಿ. ಮ್ಯಾಲ ಹಂಗ ಬೆಳ್ಳಗದ್ದು ಬಿಟ್ರೆ ಅಲ್ಲದ, ಬರೀ ಯೂರಿನ್ ಚೆಕ್ ಮಾಡಿದ್ರೆ ಅದ್ರಾಗ ನೂರ ಎಂಟು ಕ್ರಿಮಿಗಳಿರ್ತವೆ, ಗೊತ್ತಾತ? ಬ್ಲಡ್ ಚೆಕ್ ಮಾಡಿದ್ರೆ ಕೋಟ್ಯಾಂತರ ಮಿಲಿಯನ್ ವೈರಸ್ ಇರ್ತವೆ, ಇದು ಇರ್ತವೆ. ಸೊ ಅದಕ್ಕೆ ಯಾರು ಯಾವ ಹೆಪಟೈಟಿಸ್ ಬಂದ್ರೆ ಏಳು ದಿವಸ ಮನುಷ್ಯ ಸಾಯ್ತಾನೆ. ಮ್ಯಾಲ ಹಂಗ ಹಿಂಗ್ ವಯ್ಯಾರ ಜೀನ್ಸ್ ಪ್ಯಾಂಟು ಅದು ಇದು ಟಾಪು ಹಾಕ್ಯಂಡ್ ಬಂದ್ಬಿಟ್ರೆ ಆ ಎಲ್ಲ ಬೆಳಗಾಗ್ಯಾವಪ್ಪ ರಾಜಣ್ಣರೇ. ಹನಿ ಟ್ರ್ಯಾಪ್ ಹೆಂಗ ನೀವು ಅಲೋ ಮಾಡಿದ್ದೀರಿ? ಆ ಹೌದ್ರಿ, ಅವ್ರು ಏನ ಡಿಮಾಂಡ್ ಮಾಡ್ತಾರ ಅಂದ್ರೆ ನೀವ್ ಯಾಕೆ ಸಹಿ ಮಾಡ್ಬೇಕು? ನೀವ ಹೇಳಿದಿರಿ ರಾಜ್ಯ ಸರ್ಕಾರದ ಎದ್ದು ಗಬ್ಬೆಬಸಿ ಅದಕ್ಕೆ ಆದ್ರಿಂದ ಇವರು ಈ ವಿಜಯೇಂದ್ರ, ರಾಜಬಹದ್ದೂರ್ ವಿಜಯೇಂದ್ರ ಶಿವಮೊಗ್ಗ, ಆ ಈ ವಿಜಯೇಂದ್ರ ಅವರ ಅಧ್ಯಕ್ಷತೆಯಲ್ಲೇ ನನ್ನ ಮನೆ ಮುರಿದದ್ದು ರಾಣೆಬೆನ್ನೂರ ಮಾಜಿ M L A Arun Kumar Pujar. ಲೇ ಅರುಣ, ಇನ್ನೊಂಬಾರೋ ಮ್ಯಾಲ ಕೋಟಿಗಟ್ಲೆ ಆಸ್ತಿ ಮಾಡಿ ಮ್ಯಾಲ ಕಟ್ಸೇನಿ, ದುಡ್ದದ್ದು ಮಳೆ ತುಂಬಿದ್ದಲ್ಲ, ತಾಕತ್ತದ್ರ ಬಾ, ನನ್ನ ಮರ್ಡರ್ ಮಾಡೋ. ನಾನೇನು Congress ಗೌರ್ಮೆಂಟ್ ಐತಿ, ಮ್ಯಾಲ ಹೈಕಮಾಂಡ್ ಐತಿ, ಅದೈತಿ ಇದೈತಿ, ಯಾವ್ದು ನಂಬಿಲ್ಲ ನಾನು, ಯಾವ್ದು ನಂಬಿಲ್ಲ.
ನನ್ನ ಕ್ಷೇತ್ರದಾಗೆ ಬಂದು ನಿಮ್ಮ ಕಾ ಬಿಜೆಪಿ ಇದು ಇದ್ದಾಗ ನೀವೆಲ್ಲ ಇಷ್ಟು ನನ್ನ ಮೇಲೆ ಮನಿ ಮುರಿಯ ಕೆಲಸ ಮಾಡಿಸಿದ್ದು ಅದನ್ನ ಮರ್ತಿಲ್ಲಪ್ಪ. ಡಾಕ್ಟರ್ ವಿಜೇಂದ್ರ ಕುಮಾರ್ ಶಿವಮೊಗ್ಗ, ಡಾಕ್ಟರ್ ವಿಜೇಂದ್ರ ಕುಮಾರ್ ಮರ್ತಿಲ್ಲ ನಾನು. ಇವು ನಮ್ಮ ಕೈಲಾರದ ಕೆಲವೊಂದು Congress ಇನ ಹೇಡಿಗಳದವು. ಒಂದು ಗುಟ್ಕ ತೆಗಿತೈತಿ, ಒಂದು ಎಣ್ಣೆ ಬೇಕು, ಆ ಬಾಯಾಗ ಗುಟ್ಕ ಇಟ್ಕಂದ್ರೆ ಮಾತಾಡ್ದಂಗೆ ಮಾತಾಡ್ತೀಯಪ್ಪ ವಿಜಯಪ್ಪ ನೀನು. ಬಾಯ ಬಿಡೋ ರಾಜ್ಯ ಸರ್ಕಾರ ಎಲ್ಲ ಇದನ್ನು ಮಾಡ್ತಾ ಇದೆ, ಎಲ್ಲ ರಾಜ್ಯ ಸರ್ಕಾರ ಆ ಈ ಬಾಂಕ್ಗಳ ಬಗ್ಗೆ ಏನು ಮಾಡ್ತಾ ಇಲ್ಲ, ನಾವು ಉಗ್ರ ಕ್ರಮ ತಗೊಳ್ತಾ ಇದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಆ ಈಗ ಏನು ಬಿಟ್ರೆ ಆಗ್ಬಿಡುತ್ತಲ್ಲಪ್ಪ, ಅಲ್ಲಿ ಬಪ್ಪನ್ ಡೈಲಾಗ್ ಹೊಡೆದ್ಬಿಟ್ರೆ ಆಗಂಗಿಲ್ಲ ಕಣಪ್ಪ. ಅಶೋಕ ವಿರೋಧ ಪಕ್ಷದ ನಾಯಕ ಬರೀ ಹಲಾಲ್ ಜಟ್ಕಾ ಕಟ್ಟು, ಹಲಾಲ್ ಕಟ್ಟು. ಯಾಕೆ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಒಂದು ರೂಪಾಯಿದಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ರೆ ಏನ್ ಇದಾಗಬೇಕಾ? ಹಾ, ಕೆಲವು ರಿಸರ್ವೇಶನ್ ತಗೊಂಡರು. ನಾವು ಬ್ಯಾಕ್ವರ್ಡ್ ಕ್ಲಾಸ್ ಪರ ಇದ್ದು ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡ್ರೆ ಇಲ್ಲಿ ಯಾವನ ನನ್ನ ಮೇಲೆ ಕೇಸ್ ಕೊಡಿಸಿದಾನೆ. ಹಾ, ನಾವು ಇರೋದು ಸಂವಿಧಾನ ಬದಲಾವಣೆ ಆಗಬಾರ್ದು ಅಂತ. ಸಂವಿಧಾನದ ಆಧಾರದ ಮೇಲೆ ಯಾರ್ಯಾರು ಏನೇನು ರಿಸರ್ವೇಶನ್ ತಗೊಂಡು ಏನೇನು ಅನುಕೂಲತೆ ತಗೊಂತೀರಿ ತಗೊಳ್ರಿ. Doctrine of colours colour legislation ಇದೆ, doctor of doctrine of legal classification ಅಂತ ಇದೆ. ಮುಸ್ಲಿಮರಿಗೆ ಯಾಕೆ ಕೊಟ್ರಿ ಅಂದ್ರೆ ಅದರಲ್ಲೂ doctrine of class class legislation ಇದೆ, ಲೀಗಲ್ ಕ್ಲಾಸಿಫಿಕೇಶನ್ ಇದೆ. ಲೀಗಲ್ ಕ್ಲಾಸಿಫಿಕೇಶನ್ ಅಂದ್ರೆ ಧರ್ಮ ಅಲ್ಲ ಅದು. ಲೀಗಲಿ ಯಾರು ಹಿಂದುಳಿದ ವರ್ಗದರೆ, ಯಾರು ಅಲ್ಪಸಂಖ್ಯಾತರದರೆ, ಯಾರಿದರೆ ಅವ್ರಿಗೆ ಕೊಡ್ರಿ ಅಂತ directive principles of state policy article ninety. Sir, ಸವಿ ಸೌಜನ್ಯ ಬಗ್ಗೆ ಮಾತಾಡಿ ನ್ಯಾಯ ಕೊಡಿಸಿ. ಸೌಜನ್ಯ ಬಗ್ಗೆ ಸರಿ ಮಾತಾಡಿದ್ದೇನೆ, ಐವತ್ತು ಸರಿ ಮಾತಾಡಿದ್ದೇನೆ. ಕುಂ ಕುತ್ಕ ನೀ ನೋಡ್ಲಿ ನ್ಯಾಯ ಮಾಡ್ಲಿ. ಮೋಹನ್ ಗೌಡ ಮಾತಾಡ್ರಿ ನೀವು. ಯಾವ ಕೋರ್ಟು ಯಾವ ಪೊಲೀಸರೇ ಆಕ್ಷನ್ ತಗೊಳ್ಳಿಲ್ದಂಗ ತಗೊಳ್ಳಿಲ್ಲ ಅಂದ್ರೆ ಜನರಿಂದ ಜನರಿಗಾಗಿ ಜನರೇ ನಿರ್ಮಿಸಿರುವಂತ ಸರ್ಕಾರ, ಜನರಿಂದ ಜನರಿಗಾಗಿ ಜನರೇ ಆಳುವಂತ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಅಂತಾರೆ. ಅದಕ್ಕೆ ಜನರ ತಗೋಬೇಕು ಕೈಗೆ. ನಾವು ಓಟ್ ಹಾಕಿದ ಒಬ್ಬ ನಾರಿಸ್ತೇವೆ, ಅವನು ಹೋಗಿ ಒಂದು ಸರ್ಕಾರ ಮಾಡ್ಕೊಂತಾನೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು, ನಾವೇ ಪ್ರಭುಗಳು. ಅದಕ್ಕೆ ಯಾವನ್ ಮಾಡಿದಾನಂತ ನಿಮ್ಮ ಹತ್ರ ಎವಿಡೆನ್ಸ್ ಸಿಕ್ಕರೆ ಹಿಡ್ಕೊಂಡ್ ದರ ದರ ಎಳ್ಕೊಂಡ್ ಹೋಗಿ ಕಂಬಕ್ಕೆ ಕಟ್ಟೆಕ್ ಪಾಡಕ್ ಧರ್ಮದ ಏಟ್ ಕೊಟ್ಟು ಪೊಲೀಸರಿಗೆ ಒಯ್ದು ಕೊಡ್ರಿ. ಯಾಕೆ ಕಂಪ್ಲೇಂಟ್ ತಗೊಳೋದ್ರಲ್ಲಿ ಪೊಲೀಸರು ನೋಡ್ತಾನೆ. ಹಾ, ಅದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಫೇಲ್ ಆದಾಗ ಅಂದ್ರೆ ಈ ಕೇಸ್ನಲ್ಲಿ ಈ ಕೇಸ್ನಲ್ಲಿ ನ್ಯಾಯಾಂಗ ವ್ಯವಸ್ಥೆಗೆ ಬೇಕಾದಂತ ಶಿಕ್ಷೆ ಕೊಡುವಂತ ಅಪರಾಧಿಗಳನ್ನ ಪೊಲೀಸರು ತರಲಿಲ್ಲ. ಹಂಗಂತ ನ್ಯಾಯಾಲಯದ ಕೆಲಸ ಅಲ್ಲ ಇನ್ವೆಸ್ಟಿಗೇಷನ್ ಮಾಡೋದು. ನ್ಯಾಯಾಲಯ ಇನ್ವೆಸ್ಟಿಗೇಷನ್ ಸರಿ ಇದೆ ಇಲ್ಲ ಅಂತ ಅಂದು ನೋಡಿ ಅಪರಾಧಿ ಇದ್ರೆ ಶಿಕ್ಷೆ ಕೊಡ್ತದೆ, ನಿರಪರಾಧಿ ಇದ್ರೆ ಕೊಡ್ತದೆ. ಈಗ ಕೆಲವೊಂದು ಎಕ್ಸೆಪ್ಷನ್ ಅಪವಾದಗಳು ಬರಕತ್ತಿದ್ದಾವೆ. ಈ ಡೆಲ್ಲಿ ಇನ್ಸಿಡೆಂಟ್ ನೋಡಿಬಿಟ್ರೆ ನಮಗೂ ಡೌಟ್ ಬರ್ತಾ ಇದೆ. ನ್ಯಾಯಾಂಗದಲ್ಲಿ ನಾವು ಈ ನಲವತ್ತು ವರ್ಷ ಹೋರಾಟ ಮಾಡಿದಂತ ಹೋರಾಟ ನಾವು ಯಾವ ವ್ಯವಸ್ಥೆಯಲ್ಲಿದ್ದೇವೆ? ಹಂಗಾರೆ ನಮ್ಗೆ ಎಲ್ಲಾ ಕೇಸ್ಗಳಲ್ಲಿ ನ್ಯಾಯ ಸಿಕ್ಕಿದೆಯಾ? ಹಂಗಾರೆ ನಮ್ಮ ಸೋತ ಕೇಸ್ಗಳೆಲ್ಲ ಈ ರೀತಿ ಆಗಿರಬಹುದಾ ಅನ್ನುವ ಅನುಮಾನಗಳು ನಮಗೆ ಬರ್ತಾ ಇದ್ದಾವೆ.
ಆದ್ರಿಂದ ನಾವು ನಂಬಿರೋದು ನ್ಯಾಯಾಂಗ ವ್ಯವಸ್ಥೆಯನ್ನ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಗುರುತರವಾದಂಥ ಒಂದು ಅನುಮಾನ ಡೆಲ್ಲಿಯಲ್ಲಿ ಮೂಡಿದೆ. ಅದಕ್ಕೆ ಮಾನ್ಯ ನ್ಯಾಯಾಂಗದ ಅಧಿಪತಿಗಳು, ಗೌರವಾನ್ವಿತ ಮೇಲೆ ಇರ್ತಕ್ಕಂಥ ನ್ಯಾಯಾಂಗದಲ್ಲಿ ಏನು ಕಡ್ಡಿ ತುಂಡಾಗುವಂತೆ ಪ್ರಾಮಾಣಿಕರದಿರಿ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವತ್ತು ಪ್ರಾಮಾಣಿಕರಿದ್ದಾರೆ, ಬೇಕಾದಷ್ಟು ಮಂದಿ ಮೇಧಾವಿಗಳಿದ್ದಾರೆ. ನ್ಯಾಯ ದಾನ ಮಾಡಲಿಕ್ಕಾಗಿಯೇ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದಂಥ ನ್ಯಾಯಮೂರ್ತಿಗಳಿದ್ದಾರೆ. ಅಂಥ ನ್ಯಾಯಮೂರ್ತಿಗಳಿಗೆ ನನ್ನ ಗೌರವಾನ್ವಿತ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾರು ನ್ಯಾಯವಾದ ನ್ಯಾಯಯುತವಾದಂಥ ನ್ಯಾಯಮೂರ್ತಿಗಳಿದ್ದೀರಿ, ತಾವುಗಳೆಲ್ಲರೂ ಸ್ಟೆಪ್ಸ್ ತಗೊಂಡು ಇಂಥ ಒಬ್ಬ ಅಪ್ರಾಮಾಣಿಕರಿದ್ದಾರನ್ನ ನೀವು ಮಟ್ಟ ಹಾಕಿ ಕಾನೂನಿನ ಪ್ರಕಾರ ಅಂಥವರಿಗೆ ಶಿಕ್ಷೆಯಾಗಿ ಮತ್ತೆ ನ್ಯಾಯಾಂಗವನ್ನು ಸ್ವಚ್ಛವಾಗಿ ಗೊಳಿಸುವಂತ ಸ್ವಚ್ಛಗೊಳಿಸುವಂತ ಒಂದು ಸಂದರ್ಭ ತಮ್ಮಗಳ ಮೇಲಿದೆ ಅಂತ ನಾನು ವಿನಂತಿ ಮಾಡ್ಕೊಂತಾನೆ. ಅದಕ್ಕೆ ನಮ್ಮ ವಕೀಲರ ಸಹಕಾರ ನಾವು ಯಾವಾಗಲೂ ಸಹಕಾರ ಮಾಡ್ತಾ ಇದ್ದೀವಿ. ನಮ್ಮಲ್ಲೇನೆ ಕೆಲವು ಬ್ರದರೆ, ನಾನು ಎಂದೂ ಹೋಗೋದಲ್ಲ ಸ್ವಾಮಿ, ನಾನು ಎಳ್ಳು ಕೊಡಕ್ಕೆ ಹೋದೆ, ಉಗಾದ್ಯಾಗ ಇದನ್ನು ಕೊಡಕ್ಕೆ ಹೋದೆ, ಬೇವು ಕೊಡಕ್ಕೆ ಹೋದೆ, ಆಮೇಲೆ ಈ ಸಂಕ್ರಮಣದಾಗ ಇದನ್ನ ಕೊಡಕ್ಕೆ ಹೋದೆ, ಅವು ಯಾವ ನಾ ಮಾಡಲ್ಲ ಸ್ವಾಮಿ. ಆ ಬನ್ನಿ ಹಬ್ಬದ ಬನ್ನಿ ಕೊಡಕ್ಕೆ ಹೋದೆ ಜಡ್ಜಸ್ಗಳಿಗೆ. ನಾನು ಜಡ್ಜ್ ಚೇಂಬರಿಗೆ ಹೋಗೋದೇ ಇಲ್ಲ, ಜಡ್ಜ್ಗಳು ಚೇಂಬರ್ ಚೇಂಬರಿಗೆ ಹೋಗೋದೇ ಇಲ್ಲ. ಇನ್ನೇನಪ್ಪ ಟ್ರಾನ್ಸ್ಫರ್ ಆಗಿ ಹೋದಾಗ ನಾವು ಕೊಡ್ತಕ್ಕಂಥ ಗೌರವ ಅಷ್ಟೇ. ನ್ಯಾಯಾಧೀಶರಿಗೆ ನಾವು ಏನು ಕೊಡೋದಿಲ್ಲ, ಕೊಡಕ್ಕೆ ನಮಗೆ ಅಧಿಕಾರನೂ ಇಲ್ಲ, ಹಕ್ಕು ಇಲ್ಲ, ಅವ್ರು ಇಸ್ಕೊಳೋದು ಇಲ್ಲ. ನನ್ನ ನಲವತ್ತು ವರ್ಷದ ಸರ್ವಿಸ್ನಲ್ಲಿ ಯಾವ ನ್ಯಾಯಾಧೀಶರು ಏನು ನನ್ನಿಂದ ಇಸ್ಕೊಂಡಿಲ್ಲ. ಇಷ್ಟು ಪ್ರಾಮಾಣಿಕವಾದ ಜಡ್ಜ್ಗಳಿದ್ದಾರೆ. ನನ್ನ ಕೇಸ್ನಲ್ಲಿ ಯಾರೂ ಇಸ್ಕೊಂಡಿಲ್ಲ, ನಾನು ಕೊಟ್ಟಿಲ್ಲ. ಬೇರೆಯವ್ರ ಕೇಸ್ಗಳಲ್ಲಿ ಏನು ನಡೆದವೆ ಏನು ಬಿಟ್ಟದವೆ ನನಗೆ ಗೊತ್ತಿಲ್ಲ. ಅಂದರೆ ನಾನು ತಿಳ್ಕೊಂಡಿರೋದು ನ್ಯಾಯಾಂಗ ಇವತ್ತು ಪ್ರಾಮಾಣಿಕವಾಗಿದೆ ಅಂತ ನಾನು ಇವತ್ತೂ ಭಾವಿಸಿದ್ದೇನೆ. ನಮ್ಮ ಭಾವನೆಗೆ ಧಕ್ಕೆ ಬರಬಾರದು ಅಂತ ಮಾನ್ಯ ಗೌರವಾನ್ವಿತ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಲ್ಲಿ ಭಿನ್ನವ ಮಾಡ್ಕೊಂತಾನೆ ಮತ್ತು President and Governor of Karnataka and President of India ತಮ್ಮಲ್ಲಿ ಒಂದು ಶಕ್ತಿ ಅಧಿಕಾರ ಇದ್ರೆ ಈ ರಾಜಕೀಯ ಪುಡಾರಿಗಳು ನ್ಯಾಯಾಂಗದಲ್ಲಿ ನುಸುಳುವುದನ್ನ ತಡೆ ಹಿಡಿಯಬೇಕು, ಇವಕ್ಕೆ ಅನುಕೂಲ ಮಾಡಿಕೊಡಬಾರದು. ನ್ಯಾಯಮೂರ್ತಿಗಳು ಇವನ್ನ ಸ್ಟ್ರಿಕ್ಟ್ ಮಾಡಬೇಕು. ಮಾಫ್ಸಿಲ್ ಕೋರ್ಟ್ನಲ್ಲಿ ಏನೇನು ನಡೀತಿದೆ ಅನ್ನೋದನ್ನ ದಯವಿಟ್ಟು ತಾವೆಲ್ಲ ಕೌನ್ಸಿಲಿಂಗ್ ಮಾಡ್ತಾ ಇರಬೇಕು, ವಿಜಿಲೆನ್ಸ್ ಇರ್ತಾ ಇರಬೇಕು. ಇವತ್ತು ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಬಹಳ ಸ್ಟ್ರಾಂಗ್ ಆಗಿದೆ ಅಂತ ಇವತ್ತು ನನ್ನ ಪ್ರತಿಪಾದನೆ, ಪ್ರಾಮಾಣಿಕವಾಗಿದೆ ಅಂತ ಇವತ್ತು ನನ್ನ ಪ್ರತಿಪಾದನೆ. ಆದ್ರೆ ಎಲ್ಲೋ ಒಂದ್ ಕಡೆ ಡೆಲ್ಲಿಯ ಇನ್ಸಿಡೆಂಟು ನನ್ನ ಮನಸ್ಸಿಗೆ ನನ್ನ ಮನಸ್ಸಿನಲ್ಲಿ ಹುಳ ಕಡದಂಗಾಗಿದೆ. ನನಗೆ ಇವತ್ತು ನೋವಾಗಿದೆ. ನ್ಯಾಯಾಂಗ ಪಾರದರ್ಶಕ ಇದ್ದಂಗಿರ್ಬೇಕು, ಪವಿತ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ನ್ಯಾಯದಾನವನ್ನು ಕೊಡಬೇಕು, ನಾವು ವಕೀಲರು ನ್ಯಾಯವಾಗಿರ್ಬೇಕು. ಏ ರಾಜಣ್ಣ, ಅವ್ರು ಯಾರು ಹನಿ ಟ್ರ್ಯಾಪ್ ಮಾಡೋ ಹುಡುಗಿ ನನ್ನ ಹತ್ರ ಕಳಿಸು ಮರೆಯ, ನನ್ನ ಹತ್ರ ಕಳಿಸ್ ನೋಡೋಣ, ಅದ್ ಹೆಂಗ್ ಹನಿ ಟ್ರ್ಯಾಪ್ ಮಾಡ್ತಾರ ನೋಡೋಣ. ಹಾ, ಜೊಲ್ಲು ಸುರಿಸಿ ಒಳ ಬಿಟ್ಕಂದಕ್ಕ ಸೈನ್ ಮಾಡಿದ್ಕೆ ಹನಿ ಟ್ರ್ಯಾಪ್ ಮಾಡ್ತಾರ ಅವರು.
ನಿಮಗೆ ಬೇಕಾಗಿರ್ತೈತಿ, ನಿಮ್ಗೆ ಅದು ನಿಮ್ಗೆ ಯಾವ್ದು ಬೇಕಾಗಿರ್ತೈತಿ ಪ್ರಾಮಾಣಿಕರಂತ ತಿಳ್ಕೊಂಡಿರ್ತೀರಿ ನೀವು, ಹೌದಾ? ಹಂಗಾರ ಇದ್ರ ಹಿಂದೆ ಹಂಗಾರ ಅಂತವ್ ನಡೆದದವ. ಇದು vicariously it is effect on the C chief minister, it is also effect on the central government. ಅವರೆಲ್ಲ ಪಾಪ ಬಾರ್ ಡ್ಯಾನ್ಸರು, ಪಪ್ಪು ಅದು ಇದು ಅನ್ಸ್ಕೋಬೇಕು, ಇಟಲಿಯಿಂದ ಬಂದವು ಹಂಗ ಹಿಂಗ ಕೀಳಾಗಿ ಮಾಡ್ಬೇಕು. ಆಮೇಲೆ ನಮಗೆ ಇಟಾಲಿ ಗುಲಾಮ್ರು ಅಂತ ಹೇಳ್ತಾವೆ ಇವು ಬೇಬರ್ಸಿಗಳು. ಇವಕ್ಕ ಇವು ಮನೆಯಾಗ ಕತ್ತಿ ಸದ್ದು ಬಿದ್ದತಿ, ನಮ್ಮ ಬಟ್ಲದಾಗಿನ ನೊಣ ತೆಗಿಯಕ್ ಬರ್ತ. ಹೌದು, ಇಟಲಿಯಿಂದ ಇಟಾಲಿ ಸಂಜಾತಿ, ರಾಜೀವ್ ಗಾಂಧಿ ಮದುವೆಗಿದ್ದಾಳ, ಈ ದೇಶದ ನಾಗರಿಕತೆ ಹೊಂದಿದಾಳ, ಈ ದೇಶದ ಮಹಿಳೆಗೆ ಹುಟ್ಟಿದ ಮಕ್ಕಳವರು, ಇಂದಿರಾ ಗಾಂಧಿ ಮೊಮ್ಮಕ್ಕಳು. ನಾವು ಅವ್ರಿಗೆ ಉಸುರರ ಮಟ್ಟ ಸಪೋರ್ಟ್ ಮಾಡೋದ ಅವ್ರಿಗೆ. ನಾವು ಇಲ್ಲಿ ಯಾವನ ಗುಟ್ಗಾದನಂತ ಸಪೋರ್ಟ್ ಮಾಡೋದಲ್ಲ ಎಮ್ ಎಲ್ ಎ. ನಾವು ಅಲ್ಲಿ ಮ್ಯಾಲ ಹೈಕಮಾಂಡ್ ನೋಡಿ ಇಂದಿರಾ ಗಾಂಧಿ ಅಸಾಸಿನೇಷನ್ ಆಗೈತಿ, ರಾಜೀವ್ ಗಾಂಧಿ ಅಸಾಸಿನೇಷನ್ ಆಗೈತಿ, ಈ ದೇಶದ ಅಧಿಕಾರ ಚುಕ್ಕಾಣಿ ಹಿಡಿದಾಗ ಅವರು ಮರಣ ಹೊಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡ್ತದವೆ. ಇವತ್ತಿನ ಕನ್ನಡ ಕೂಡ ಭ್ರಷ್ಟಾಚಾರದ ವಿರೋಧಿಗಳು ನಾವು. ನನ್ನ ವಿರೋಧಿಗಳನ್ನ ಯಾವನಾದ್ರೂ ಮಾತಾಡಿಸಿದ್ರೆ ನಾನು ಸಹಿಸೋದಿಲ್ಲ. ಅವತ್ತ ಅವ್ರಿಗೆ ನಮಗೆ ಕಟ್ಟ ಕತಿ. ನಾನು ನಾನೇ ಮಿಸ್ಟರ್ ನಾಗರಾಜ್ ಕುಡುಪಲಿ ಅಂದ್ರೆ ನಾನೇ, ನ್ಯಾಯಕ್ಕಾಗಿ ಹುಟ್ಟಿರೋ ನಾನು. ಯಾ ನಾಯಿಗಳು ಏನಾರವಾದ್ರಲ್ಲೇ ಮಿಸ್ಟರ್ ನಾಗರಾಜ್ ಕುಡುಪಲಿ ಇವತ್ತು ಉಪವಾಸ ಬಿದ್ದು ಸತ್ಯನ ಯಾವೊಂದು ಅಕ್ರಮವಾದ ಸಂಪತ್ತನ್ನು ಹೊಡೆದಿಲ್ಲ, ಹೊಡೆಯೋದಿಲ್ಲ, ತಿನ್ನೋದಿಲ್ಲ. ನಾಚಿಕಾಗಲ್ಲ ಇವಕ್ಕೆ ತುಂಗಭದ್ರಾ ನದಿ ಮಾಡತಕ್ಕಂತ ತಿನ್ನಾಕೆ, ಭ್ರಷ್ಟಾಚಾರದಿಂದ ಬದುಕಕ್ಕೆ ಇವಕ್ಕೆ ನಾಚಿಕಾಗದಲ್ವಾ? ಮದ್ಯ ಮಾನಿನಿ ಮೋಹಿನಿ ತಗೊಂಡು ಹನಿ ಟ್ರ್ಯಾಪ್ ಮಾಡಿಸ್ಕೊಂಡಂತ ನಾಚಿಕೆ ಗೇಟ್ಗಳು ಯಾವನ್ನ ಯಾವ ಪಾರ್ಟಿಗಾರಲ್ಲಿ ಎಲ್ಲಾ ಲೀಡರ್ಗಳಿಗೆ ಹೇಳ್ತಾನೆ, ಹನಿ ಟ್ರ್ಯಾಪ್ಗೆ ಒಳಗಾಗಂತ ನಾಚಿಕೆ ಗೇಡಿಗಳು. ಆ ಆ ಮೇಟಿದೊಂದು, Congress ನ ಮೇಟಿದೊಂದು, ಅಲ್ಲಿ ಜಾರಕಿಹೊಳಿದೊಂದು, ಇನ್ನೇನು ಬೇಕು ಜಗತ್ತು ನೋಡೈತಿ. ಸಾಚೆಗಳು ನೀವು ರಾಜಕಾರಣಿಗಳು, ನಾಚಿಕಾಗಲ್ಲ ನಿಮಗೆ. ಇಲ್ಲ ರಾಣೆಬೆನ್ನೂರ ಬಂದು ಒಂದು ಹೆಣಗೆ ಮನೆ ಮುರಿತೈತಿ, ಏಳನೇ ಕ್ಲಾಸ್ ಫೇಲ್ ಆಗಿದ್ದು, ಇಲ್ಲೇ ನಾಚಿಕಾಗಲ್ಲ ನಿನಗೆ? ನಾಚಿಕೆಗೇಡಿ. ಇಂಥ ಧೀಮಂತ ಸರಸ್ವತಿ ಪುತ್ರನ ಮನೆ ಮುರಿಯಕ್ಕೆ ಬಂದಿದೆಯಲ್ಲ, ಯಾರ್ದೋ ಮಾತು ಕೇಳಿ ನೀನು ನಾಚಿಕಾಗದಲ್ಲ. ನೀನು ನಿಮ್ಮ ಅಪ್ಪ ಕೊಟ್ಟಿದ್ರೆ, ನೀನು ಗಂಡಸಾದ್ರೆ ನನ್ನ ಮರ್ಡರ್ ಮಾಡಿ ಇವತ್ತು ಕೋರ್ಟ್ ಮುಂದೆ ಇರ್ತಾನೆ. ಏನು ಹುಡುಗಾಟಿ ತಿಳ್ಕೊಂಡು ನೀವು ಒಬ್ಬನ ಮರ್ಡರ್ ಮಾಡೋದಂದ್ರ? ಲೇ ಅರುಣ, ನೀನು ಗಂಡಸಾದ್ರೆ ರಾಣೆಬೆನ್ನೂರ ಕೋರ್ಟ್ನಾಗ ಇರ್ತಾನೆ, ತಗಲಲ್ಲ. ನೀನು ತಾಕತ್ತದ್ದು ಬಂದು ನನ್ನ ಮರ್ಡರ್ ಮಾಡು. I am ready to assassinate. ನಾನು ಪ್ರಾಣ ಬಲಿದಾನ ಮಾಡಕ್ ರೆಡಿ ಅದನಿ. ಏನ್ ಹುಡುಗಾಟಿಗೆ ಹಚ್ಚಿರಿ? ಏ ವಿಜೇಂದ್ರಪ್ಪ, ನೀನಿದ್ದಾಗ ನಿನ್ನ ಬೆಂಬಲದಿಂದ ನಾವು ರಾಣೆಬೆನ್ನೂರು ಅರುಣ ಹಿಡಿ ಹೊಡಿ ಕಡಿ ಮಾಡಿದ್ದು. ಇಲ್ಲಿ ರಾಣೆಬೆನ್ನೂರಾಗ ಕೇಲ್ಗಾರ ಬಸವರಾಜ್ ಕೇಲ್ಗಾರ ಟಿಕೆಟ್ ಕೊಟ್ಟಿದ್ರೆ ಗೆಲ್ತದ್ದವನು ಪ್ರಾಮಾಣಿಕ. ನೀವು ಹೋಗಿ ಯಾರ್ಯಾರಿಗೆ ಕೊಟ್ಟು ಏನೇನೋ ಮಾಡಿ ಏನೇನೋ ಅಲಿಗೇಷನ್ ಮಾಡ್ತೀರಲ್ಪ. ಆ ಸಾಬ್ರು ಅದು ಇದು ನಮಗೆಲ್ಲ ಸಾಬ್ರಿಗೆ ಹುಟ್ಟಿದನು ಅಂತಾರ. ಆ ಏನಂಗ್ ಮಾತಾಡಿದ್ರ? ಹಲ್ಕಾಗ ಹಲಾಲ್ ಕಟ್ಟು ಜಲಾಲ್ ಕಟ್ಟು, ಆ ಗೋ ಗೋ ರಕ್ಷಣೆ ಮಾಡ್ತಾರಂತ. ಒಂದರ ಆಕಳಿಗೆ ಮೇವು ಹಾಕಿರಿ ನೀವು. ಯಾವನವನು ಮಾತಾಡೋನ್ ಗೋ ರಕ್ಷಣೆ ಮಾಡ್ತವೆ ನಾನು? ಆ ಫೋಟೋ ತೆಗಿಸಿ ಅಂತಾರೆ ಹಿಂಗೋಗಿ ಆಕಳ ಹತ್ರ ನಿಂತ್ಕಂದು ನಾಚಿಗೆಟ್ಟರ. ಒಂದ್ ಆಕಳಿಗಾರ ನೀರು ಕುಡಿಸಿರ ಬ್ಯಾಸಿಗ್ಯಾಗ? ಪಾಪ ಅವು ಕೂಳಲ್ದ ಇಲ್ಲಿ ಸಾಯ್ತಾವ ಬೀದ್ಯಾಗ. ನಾವು ರೊಟ್ಟಿ ಹಾಕ್ತಾವಕ್ಕ, ನಾವು ಗೋರಕ್ಷಕರು, ನಾವು ದನ ಸಾಕಿರೋರು, ನಾವು ಎಮ್ಮೆ ಆಕಳ ಮೇಯ್ಸಿರೋ ನಾನು, ನೀವೇನು ಬೊಂಬು ಮೇಯ್ಸಿರಿ? ಹನಿ ಟ್ರ್ಯಾಪ್ ಹಗರಣ ಹಗರಣ Congress ಬಿಜೆಪಿಗರಿರಲಿ, ಜೆ ಡಿ ಎಸ್ನಾಗಿರ್ಲಿ, ಯಾವ ಹನಿ ಟ್ರ್ಯಾಪ್ ಒಳ ಹಾಕಿನ ಆ ಹನಿ ಟ್ರ್ಯಾಪ್ ಅದನ್ನು ಒದ್ದು ಒಳ ಹಾಕ್ರಿ. ಹನಿ ಟ್ರ್ಯಾಪ್ ಮಾಡಕ್ ಹೋದಕ್ಕೆ ಯಾರು ಹೋಗ್ಯಾರ? ಆಕಿನೂ ಆಕಿ ಹಿಂದಿರೋರು ಎಲ್ಲರನ್ನು ಒತ್ತ ಒದ್ದು ಇಬ್ಬರು ಲಂಚ ಕೊಟ್ಟರು, ಲಂಚ ತಗೊಂಡರು, ಹನಿ ಟ್ರ್ಯಾಪ್ ಮಾಡಿದರು ಮಾಡಿಸ್ಕೊಂಡರು, ಓಟ್ಲು ಒತ್ತ ಒದ್ದು ಒಳ ಹಾಕ್ರಿ. ವಿಧಾನಸೌಧ ಅನ್ನೋದು ಏನ್ರಿ ಅದು? ವಿಧಾನಸೌಧ ಅನ್ನೋದೇನು ಮಾರ್ಕೆಟ್ ಆತಲ್ಲ. ಅವತ್ತು ನನ್ನ ಮನೆ ಮುರಿದ ಬಂದ ಮುರಿಯಾಕ ಬಂದದ್ದು ಹಂಗ ಹೊಡಿತೀರಾ? ಸಿ ಎಂ ಹೊಡೆಯೋ ಮಟ್ಟಕ್ಕೆ ಸಿ ಎಂ ಮೇಲೆ ಹೋಗಿ ತೂರಾಕ್ ಹೋಗಿದ್ದೀರಿ ಅಂದ್ರೆ ಎಷ್ಟೊಂದು ನಿಮ್ಮ ರೌಡಿಸಮ್ ಇರಬೇಕು. ಮತ್ತ ಸ್ಥಾನಕ್ಕೆ ಮರ್ಯಾದೆ ಕೊಡು, ಪ್ರಧಾನಿ ಸ್ಥಾನಕ್ಕೆ ಮರ್ಯಾದೆ ಕೊಡು. ನೀವು ಮೊದಲು ಇದಕ್ಕೆ ಸಿ ಎಂ ಸ್ಥಾನಕ್ಕೆ ಮರ್ಯಾದೆ ಕೊಡ್ರಿ. ಸಿ ಎಂಗ ಅಲ್ಲಿ ಮ್ಯಾಲ ಒಬ್ಬ ಮುಸ್ಲಿಂ ಕುಂತದಾನ ಅಂತಂದ್ರೆ ಅವ ಪಾಪ ಅವ ಸಂವಿಧಾನ ಪರ ಪರವಾಗಿ ಕುಂತಿಲ್ಲ. ಹಾ ಅಲ್ರಿ, ಅಲ್ಲಿ ಖಾದರ್ ಅವರು ಸಂವಿಧಾನ ಪರವಾಗಿ ಸಂವಿಧಾನಾತ್ಮಕವಾಗಿ ಕುಂತಿಲ್ಲ ಸ್ಪೀಕರ್. ಹಾ ಸ್ಪೀಕರ್ ಎಲ್ಲ ಆ ಕಾಗೇರಿ ಹೇಳೈತಿ ಮೊನ್ನೆ, ಕಾಗೇರಿ ಅಲ್ಲಪ್ಪ ಕಾಗೇರಿ ಆ ಇವನಿಗೆ ಹೇಳಿದೆಲ್ಲ ಖಾದರ್ ಅವ್ರಿಗೆ, ಸಿ ಎಂ ಹೇಳ್ದಂಗೆ ಬರೆದ ಬರೆದಾನೆ, ಸಿ ಎಂ ಹೇಳ್ದಂಗೆ ಓದ್ತಾನೆ, ಸಿ ಎಂ ಹೇಳ್ದಂಗೆ ಹದಿನೆಂಟು ಮಂದಿನ ಅಮಾನತ್ ಮಾಡಿದಾನೆ ಅಂತ. ಹಂಗಾರೆ ನೀವು ಇದ್ದಾಗ ನಿಮ್ಮ ಸಿ ಎಂ ಹೇಳ್ದಂಗೆ ಮಾಡಿ ಕೇಳ್ತಿದ್ರಿ ಅಂತ ಆತಲ್ಲ ಅರ್ಥ. You are given an admission that when you are working as the hold of the office of the ಏನೋ ನೀವು ಏನು ರಾಜ್ಯದ ಸರ್ಕಾರದ ನೀವು ಅಧಿಪತಿ ಇದ್ದಾಗ, ಹೌದಾ? ಆಗ ನೀವು ಸ್ಪೀಕರ್ ಇದ್ದಾಗ ನೀವು ಇಂಡಿಪೆಂಡೆಂಟ್ ಡ್ಯೂಟಿ ಮಾಡಿದ್ರೆ ಅಥವಾ ಸಿ ಎಂ ಹೇಳ್ದಂಗೆ ಮಾಡಿದ್ರೆ, ನೀವು ಸಿ ಎಂ ಹೇಳಿದಂಗೆ ಅಧಿಕಾರವನ್ನು ಚಲಾಯಿಸಿದ್ರೆ ಈ ಈಗಿನ ಸ್ಪೀಕರು ಸಿ ಎಂ Siddaramaiah ನವರು ಹೇಳಿದಂಗೆ ಅಧಿಕಾರ ಚಲಾಯಿಸಿದಾರ ಅಂತ ನನ್ನ ಅಭಿಪ್ರಾಯಕ್ಕೆ ಬರ್ತೇನೆ. ಅದಕ್ಕೆ ಹೇಳ್ರಿ ನೀವು, ನೀವು ಹೇಳ್ರಿ ಕಾಗೆ ಕಾಗೇರಿಯವರೇ, ನೀವೆಲ್ಲ ಬರೀ ಒಂದು ಜಾತಿ ಕೋಮು ಸಮಾಜ ಅದರ ಬಗ್ಗೆ ಮಾತಾಡಿದ್ ನನಗೇನು ಗೊತ್ತಿಲ್ವಾ? ಹಾ, ನನಗೆ ಗೊತ್ತಿಲ್ವಾ? ಅಲ್ರಿ, ಹಿಂದೂ ಮುಲಸ್ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ, ಸರ್ವ ಜನಾಂಗದ ಶಾಂತಿಯ ತೋಟ ಅಂದು ಬೈಫರ್ಕೇಶನ್ ಮಾಡ್ತೀರಲ್ಲ ನೀವು, ಎಲ್ಲದೂ ಬೈಕರ್ ಬೈಫರ್ಕೇಶನ್ ಮಾಡ್ಕೊಂತ ಹೊಂಟಿದಿರಲ್ಲ.
ಹಂಗಾರೆ ಸಂವಿಧಾನದ ನಾವೇನು ರಿಸರ್ವೇಷನ್ ತಗೊಂಡಿಲ್ಲ. ರಿಸರ್ವೇಷನ್ ತಗೊಂಡರಿಗೆ ಸಪೋರ್ಟ್ ಮಾಡಿದೇವೆ ನಾವು. ನಾವು ಒ ಬಿ ಸಿ, ನಮ್ಗೆ ಯಾವ ಬೇಕ, ನನಗೆ ಸರ್ಕಾರದ ಯಾವ ಬೆನಿಫಿಟ್ ನಾ ತಗೊಳೋದಿಲ್ಲ. ಒಂದು ಕೆ ಜಿ ಅಕ್ಕಿ ತಗೊಂಡಲ್ಲ, ಕರೆಂಟ್ ಫ್ರೀ ತಗೊಂಡಲ್ಲ, ಬಸ್ನ ಪುಕ್ಷಟೆ ಓಡಾಡೋದಿಲ್ಲ ನಾವು. ಹೌದು, ಯಾಕಂದ್ರೆ ನಮಗೆ ದರಿದ್ರ ಹತ್ತತಿ, ದುಡಿಯುವ ಶಕ್ತಿ ಹೋಗ್ಬಿಡ್ತೈತಿ. ಹೌದಾ? ಈಗ ನಾವು Siddaramaiah ನವರ ಹಿಂದೆ ಹೋದ್ರೆ ನಾವು ಬೇಕು ಬೇಕಾದ ಕೆಲಸವನ್ನ ಮಾಡಿಸ್ಕೊಂಬರ್ಬೋದು. ನನಗೆ ಟೈಮ್ ಇಲ್ಲ, ನನಗೆ ವಕಾಲತ್ತು ಬೇಕು, ನನಗೆ ನನ್ನದೇ ಆದಂಥ ಒಂದು ಡ್ಯೂಟಿ ಇದೆ, ನಾನು ಅದನ್ನು ಮಾಡ್ತಾ ಇದ್ದೀನಿ, ನಾನು ದುಡಿದು ತಿಂತಾ ಇದ್ದೀನಿ. ನನಗೆ ಸರ್ಕಾರದ್ದು ಸಾರ್ವಜನಿಕರ ಹಣ ನನಗೆ ಬೇಕಾಗಿಲ್ಲ. ಸೊ ಆದ್ರಿಂದ ಹನಿ ಟ್ರ್ಯಾಪ್ ಮಾಡಿದರ್ನು ಮಾಡಿಸ್ಕೊಂಡರ್ನು ಇಬ್ಬರನ್ನು ಒದ್ದೊಳ ಹಾಕ್ಬೇಕು. ಆಕೆ ಯಾರು ನೀಲಿ ಟಾಪ್ ಹಾಕೆ ಬಂದಕ್ಕೆ ಆಕಿನ ಮೊದಲು ಅರೆಸ್ಟ್ ಮಾಡ್ರಿ. ಅರೆಸ್ಟ್ ಮಾಡಿಸಿ ಆಕೆ ಮಂಪರ್ ಪರೀಕ್ಷೆ ಮಾಡಿಸ್ರಿ. ಆಕೆಲ್ಲ ಬಾಯ್ ಬಿಡ್ತಾಳೆ, ಯಾರ್ಯಾರಿಗೆ ಹನಿ ಟ್ರ್ಯಾಪ್ ಮಾಡ್ಯಾಳ, ಯಾವ್ಯಾವ ಏನೇನು ತಿಂದಾನ, ಯಾವ್ಯಾವನ ಹತ್ರ ಏನೇನಾಗೈತಿ, ಏನು ಸಿಡಿ ಆಗ್ಯಾವು, ಏನು ಸೆಕ್ಸ್ ಸ್ಕ್ಯಾಂಡಲ್ ಆಗ್ಯಾವು, ಎಲ್ಲ ಹೊರ ಬರಬೇಕು. ಅದು ಒಂದು ಇದಕ್ಕೆ ಹೋಗಿ ಇವರು ಆ ಒಂದು ಫಿಶ್ ಮಾರ್ಕೆಟ್ ಮಾಡಿಬಿಟ್ರು ವಿಧಾನಸೌಧನ. ವಿಧಾನಸೌಧ ಕಟ್ಟಿಸಿದಂಥ ಆಶಾಗಳು ಅಲ್ಲಿ ಸಂವಿಧಾನಾತ್ಮಕವಾಗಿ ನಡಿಬೇಕಾದ್ರೆ ಹೊಡೆದಾಟದ ಮಟ್ಟಕ್ಕೆ ಹೊಕ್ಕೀರ ನೀವು ಅಲ್ಲಿ. ನೀವು ಎಮ್ ಎಲ್ ಎಗಳ, ನೀವು ಮಿನಿಸ್ಟರ್ಗಳ, ನೀವು Siddaramaiah ರ ಮೇಲೆ ಹಸಿ ಇದನ್ನ ಎಸಿತೀರಾ, ಸ್ಪೀಕರ್ ಮೇಲೆ ಹಾಳಿ ಎಸಿತೀರ, ಮ್ಯಾಲ ಏ ಮೋದಿಗೆ ಮರ್ಯಾದೆ ಕೊಡ್ರಿ ಅಂತೀರ ನನಗೆ. ನೀವು ಮೊದಲು ಮರ್ಯಾದೆ ಕೊಟ್ಟು ತೋರಿಸ್ರಿ. ನೀವು ಎಲ್ಲಿ ಮಠ ರಾಹುಲ್ ಗಾಂಧಿ ಬೈತೀರಿ, ಅದಕ್ಕೆ ನಾವು ವ್ಯತಿರಿಕ್ತವಾಗಿ ಕೌಂಟರ್ ನಾನು ಅಟ್ಯಾಕ್ ಮಾಡವ. ನೀವೇನು ಮಾಡೋಕ್ಕಾಗಲ್ಲ, ಟ್ರೋಲ್ ಮಾಡ್ತೀರ ಅಷ್ಟೇ ನನ್ನ. ನಿಮ್ಮಂಥ ಹೆಣಗ್ರು ಯಾರ್ಯಾರಲ್ಲ ಜಗತ್ನಾಗ ಬರೇ ಟ್ರೋಲ್ ಮಾಡೋದು, ಬರೇ ಕಿಂಡಲ್ ಮಾಡೋದು, ಬರೇ ಇದನ್ನು ಮಾಡೋದು, ಟ್ರೋಲ್ ಮಾಡೋದು ಅಟ್ಟ ಬಿಟ್ರೆ ಬೇರೆ ಗಂಡಸ್ತನ ಇಲ್ಲೇ ಇಲ್ಲಿ ನಿಮಗೆ. ಹಾ, ಯಾಕಂದ್ರೆ ಗೊತ್ತೈತಿ ಕ್ರಿಮಿನಲ್ ಕಾ ಸರ್ಕಾರ ಬಿಗಿ ಐತಿ, ತಗೊಂಡು ಒದ್ದು ರುಬ್ಬಿ ಒಳ ಹಾಕ್ತಾರೆ ಜೈಲಿನಾಗ, ಮುದ್ದಿ ಮರಿಬೇಕಾಕತ್ತೈತ. ಬಂದ್ ಮುಟ್ ನೋಡ್ರಿ, ಈಗ ತಿಂಗಳ ಗಂಟ್ಲೆ ಜೈ ಇದ್ರ ಗಂಟ್ಲೆ ಜೈಲಿಗೆ ಹೋಗಿರಿ. ಬರ ನನ್ನ ಬಂದು ಮನೆಗೆ ಬಂದು ಕುತ್ತಿಗೆ ಮೇಲೆ ಕಾಯಿ ಸಾಯಿಸಿ ನೀನು ಸಾಯಿಸ್ತೇನೆ ಗನ್ಮೇನ್ ಕರ್ಕೊಂಬಂದು ಒಂದನೇ ಇನ್ನೂ ಬೇಲ್ ಸಿಗಂಗಲ್ಲ. ಹಂಗೆ ಮಾಡೇನಿ ನಾನು, ಬೇಲ್ ಸಿಗದಂಗೆ ಮಾಡೇನಿ, ಮಾಡ್ತಾನೆ ನನ್ನ ಸುದ್ದಿ ಬಂದವ್ರಿಗೆ ಹಂಗ ಮಾಡ್ತಾನೆ ನಾನು, ಗೊತ್ತೈತೆ. ಯಾಕಂದ್ರೆ ಕ್ರಿಮಿನಲ್ ಎಕ್ಸ್ಪರ್ಟ್ ಲಾಯರ್ ನಾನು, ಎಕ್ಸ್ಪರ್ಟ್ ಲಾಯರ್ಸ್ ನಾನು ನಲವತ್ತು ವರ್ಷದಿಂದ ಕ್ರಿಮಿನಲ್ ಪ್ರಾಕ್ಟೀಸ್ ಮಾಡಿದ್ದೇನೆ, ನನಗೆ ಗೊತ್ತಿದೆ, ಕಾನೂನು ಗೊತ್ತಿದೆ. ಒಬ್ಬ ಡಾಕ್ಟ್ರಿಗೆ ಏನು ತಿಂದ್ರೆ ರೋಗ ಬರ್ತದೆ ಅಂತ ಗೊತ್ತಿರ್ತೈತಿ, ನನಗೂ ಹಂಗೆ ಏನು ಮಾಡಿದರೆ ಕ್ರಿಮಿನಲ್ ಕೇಸ್ ಆಗ್ತೈತಿ ಅಂತ ಗೊತ್ತಿರ್ತೈತಿ. ಸುಮ್ಮನೆ ಕ್ರಿಮಿನಲ್ ಕೇಸ್ ಆಗಲಿಲ್ಲದೆ ಏನು ಮಾತಾಡ್ಲಿಲ್ದಲೆ ಒಂದು ಯಾವನೋ ಫೋನ್ ಮಾಡಿ ಒಂದು ಕೇಸ್ ಹಾಕ್ಸ್ಯಾನ ನನ್ನ ಮೇಲೆ. ಅದೊಂದು ಯಾವುದೋ ಒಂದು ಮಂಗ ಒಂದು ಎಂಥದ ಒಂದು ಕೇಸ್ ಹಾಕೈತಿ, ಮೋದಿ ಬೈತಾನ ಅಂತ ಒಂದು ಮಂಗ ಕೆಲಸ ಎಲ್ಲ ಬಗ್ಸಿಲ್ಲ, ಹೋಗಿ ರಾಡಿ ನೀರ ಹೋಗಿ ಮುಣಿ ಬಂದತ್ ಮೊನ್ನೆ ಅದು. ಅದೊಂದು ಮಂಗ ಏನೋ ಒಂದು ಕೇಸ್ ಹಾಕೈತಿ, ಅದ ಒಂದು ಮಂಗ. ಅದ್ರ ಕೈಲಿ ಏನಾಗಂಗಲ್ಲ, ಸಾಕ್ಷಿ ಮಾಡಕ್ಕೆ ಹೆದ್ರ, ಸಾಕ್ಷಿ ಹೇಳಕ್ ಹೆದ್ರಾಕ್ ಬರಕತ್ತೈತೆ ಅದು ಮಂಗ. ಕೋತಿ ಅದೇನೋ ಹೇಳ್ತತ್ತಲ್ಲ, ಮಂಗನ ಕಾಯಿ ಮಾಣಿಕ್ಯ ಸಿಕ್ಕರೆ ಎಲ್ಲೇ ಇಟ್ಕೊಂಡಂತ. ಅದು ಸುಮ್ ದುಡ್ಕಂತೀನಪ್ಪ ಅಂದ್ರ ಕೇಸಲ್ಲ ಪಾಸಲ್ಲ, ಆ ಕೇಸಲ್ಲ ಪಾಸಲ್ಲ, ಏನ್ ಕೇಸ ಇಲ್ಲ. ಕೇಸ್ ಇಲ್ಲದಕ್ಕೆ ಹೋಕಾರ ಜೈ ಜೈ ಅನ್ನಕ, ಕೇಸದ್ದು ವಕೀಲರು ಯಾರ ಜೈ ಜೈ ಅನ್ನಕ್ ಹೋಕಾರ? ಆ ಯಾವ್ದಾರ ರಾಜಕಾರಣ ನಮ್ದ ಸಂಘಟನೆ ದೊಡ್ಡದೈತಿ, ಲಾಯರ್ಸ್ ಅಸೋಸಿಯೇಷನ್, ಲಾಯರ್ ಸಂಘಟನೆ ಇಡೀ ದೇಶಾದ್ಯಂತ ದೊಡ್ಡದು, ಜಗತ್ತಿನಲ್ಲೇ ದೊಡ್ಡದು ನಮ್ಮದು.
ಆ ಭಾರತೀಯ ವಕೀಲರ ಸಂಘಟನೆ ಐತಲ್ಲ, ಜಗತ್ತಿನಲ್ಲಿ ದೊಡ್ಡದೋ. ಇದಕ್ಕಿಂತ ದೊಡ್ಡ ಸಂಘಟನೆ ನಮ್ಮ ಭಾರತದಲ್ಲಿ ಯಾವೂ ಇಲ್ಲ. ಯಾ ಆರ್ ಎಸ್ ಎಸ್ ಇಲ್ಲ, ಯಾವೂ ಇಲ್ಲ, ಮತ್ತೊಂದು ಇಲ್ಲ, ಯಾ ಯಾ ಹಿಂದೂ ಸಂಘಟನೆನೂ ಇಲ್ಲ, ಎಲ್ಲವೂ ಇಲ್ಲ. ನಾವು ಏನದವಲ್ಲ, ಎಲ್ಲ ಕುಲ ಹದಿನೆಂಟು ಧರ್ಮ ಜಾತಿ ಎಲ್ಲದೂ ಸೇರ್ಕೊಂಡು ಸಂಘಟನೆ ಇದೆ ನಮ್ಮದು. ಯಾವುದು? Bar Council of India, Bar Council of Karnataka. ಇದರ ಸದಸ್ಯರಿದ್ದರು ನಾವೆಲ್ಲರೂ ಸನದು ತಗೊಂಡರು, ಸ್ಟ್ರಾಂಗ್ ಅಡ್ವೊಕೇಟ್ಸ್ ಅದಾವಲ್ಲ, ಜಾತಿ ನೀತಿ ಅದರ ಆಚೆಗೆ ಹೋಗಿ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸಂಘಟನೆ ಅಂದ್ರೆ that is only advocate association. Advocate association ಅಲ್ಲ, it is greatest in the world. ನಮ್ಮ ಸಂಘಟನೆಗೆ ಸರಿಸಾಟಿಯಾಗಿ ಯಾರೂ ಇಲ್ಲ. ಎಲ್ಲ ಹೆಣ್ಣು ಗಂಡು ಎಲ್ಲ ಲಾಯರ್ಸ್ ಎಲ್ಲರೂ ಒಗ್ಗಟ್ಟಾಗಿರ್ರಿ. ಇಂಥ ಯಾವುದೇ ಒಂದು ಪಾರ್ಟಿಗೆ ಅಂಟಿಕೊಳ್ಳಕ್ಕೆ ಹೋಗ್ಬ್ಯಾಡ್ರಿ. ಯಾವನ ಹಾಕೋದಲ್ಲ ನಮ್ಗೆ, ಯಾವನ Congress ನ ಹಾಕೋದಲ್ಲ. ಅವ ಇಂದಿರಾ ಗಾಂಧಿ ಹೆಸರ ಮೇಲೆ, ಗಾಂಧೀಜಿ ಹೆಸರ ಮೇಲೆ, ನೆಹರೂನ ಹೆಸರ ಮೇಲೆ, ಅಂಬೇಡ್ಕರ್ ಹೆಸರ ಮೇಲೆ ಆರಿಸಿ ಬಂದು ತಿನ್ನಾಕ್ ಬಂದದವು, ತಿನ್ನಾಕ್ ಬಂದದವು. ಸ್ವಾರ್ಥ, ಕುಡಿಯಾಕ ತಿನ್ನಾಕ ಮದ್ಯ ಮಾನಿನಿ ಬೇಕು. Congress ನಾಗ ಅದಾವು, ಬಿಜೆಪಿಗೆ ಅದಾವು, ಜೆ ಡಿ ಎಸ್ನಾಗ ಅದಾವು. ರಾಜಕೀಯಕ್ಕೆ ಹೋದಾಗ ಎಂಬತ್ತು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಯಾವನು ಸರಿ ಇಲ್ಲ. ಎಲ್ಲ ಸೆರೆ ಹಂಚಿ ಆರಿಸಿ ಬಂದವು, ಸೆರೆ ಹಂಚುತ್ತವು, ಸೆರೆ ಕುಡಿತಾವು, ಮದ್ಯ ಮಾನಿನಿ ಎಲ್ಲ ಬೇಕು. ನನಗೆಲ್ಲ ಗೊತ್ತದವು, ಎಲ್ಲವೂ ಎವಿಡೆನ್ಸ್ ಅದಾವು. ಹೌದಾ? ಹಿಂಗಾಗಿ ಅಕ್ರಮ ಬೇಕ್ರಿ. ಮಾಳು ಹೊಡ್ಕೊಂಡ್ ತಿಂತವು, ನಾಚಿಕಾಗಲ್ಲ. ಒಂದು ರೋಡ್ ಸರಿ ಇಲ್ಲ, ಒಂದು ಇದು ಫುಡ್ ಸರಿ ಇಲ್ಲ. ಆ ಸಣ್ಣ ಹಸು ಕಂದಮ್ಮಗಳು ಹೋಟ್ಲ ತಿಂದವಕ್ಕ ಡಯರಿ ಆಗ್ತತಿ. ಹಸು ಕಂದಮ್ಮಗಳಿಗೆ ವೈರಸ್ ಜ್ವರ ಬರ್ತಾ ಇದ್ದಾವೆ. ಒಬ್ಬನು ಏನು ಮಾತಾಡ್ತಾ ಇಲ್ಲ, ಏನೇನಲ್ಲ. ಅವು ಹಿಂದ ಆ ಎಮ್ ಎಲ್ ಎಗಳೊಂದು ಒಂದು ಐದಾರು ತಿನ್ ಹಿಂದಿರ್ತಾವು. ಅವು ಕಸ ಹೊಡ್ಯಾಕ, ಟವಲ್ ಕೊಡಕ, ಆ ಗುಟ್ಕ ತಂದು ಕೊಡಕ, ಅವು ಅವು ಒಂದಿಷ್ಟು ತಿನ್ನಾಕ ನಿಂತ್ಕೊಂಡಿರ್ತಾವ ಅಷ್ಟೇ. ಹಾ, ಏನು ಮಾಡೋಕ್ಕಾಗಲ್ಲ, ನನ್ನ ಏನು ಮಾಡೋಕ್ಕಾಗಲ್ಲ, ತಿಳ್ಕೊಂಬಿಡ್ರಿ. ಗೊತ್ತಾತ? ಜೈ ಹಿಂದ್, ಜೈ ಕರ್ನಾಟಕ. ಸ್ವಲ್ಪ ಕರ್ನಾಟಕ ಸರ್ಕಾರ ಅಭಿವೃದ್ಧಿ ಕಡೆಗೆ ಲಕ್ಷ್ಯ ಕೊಡ್ರಿ. Siddaramaiah ನವ್ರನ್ನ ಅಭಿವೃದ್ಧಿ ಮಾಡಕ್ ಬಿಡ ಬಿಡ್ರಿ. ಅದೊಂದು ಹೋಗಿ ಬಜೆಟ್ ಅಧಿವೇಶನ ಅಂತ ಹೋಗಿ ಏನು ದೊಡ್ಡದು ಹಂಗಾಗಿ ಏನು ಆ ಮುಸ್ಲಿಮರಿಗೆ ಫೋರ್ ಪರ್ಸೆಂಟ್ ಕೊಟ್ಟಿದಾರ ಅಂತಂದ್ರೆ ಯಾಕೆ ಉಳ್ದಾರಿಗೆ ಕೊಟ್ಟಲ್ವಾ? ಉಳ್ದಾರಿಗೆ ಕೊಟ್ಟಲ್ವಾ? ಮತ್ತೆ ಅಲ್ಲಿ ಬ್ರಾಹ್ಮಣರಿಗೆ ಟೆನ್ ಪರ್ಸೆಂಟ್ ಕೊಡ್ಲಿಲ್ವಾ ಕೇಂದ್ರದಲ್ಲಿ? ಕೊಟ್ಟಿದಾರಲ್ರಿ, ಅದನ್ನ ಒಪ್ಕೊಂಡವಲ್ರಿ ನಾವು, ಒಪ್ಕೊಂಡವಿ. ಅದನ್ನ ನಾವು ಅಲಿಗೇಷನ್ ಮಾಡೇವ, ಬ್ರಾಹ್ಮಣರಿಗೆ ಯಾಕೆ ಕೊಟ್ರಿ ಅಂತ ಕೇಳೇವೆ. ಬ್ರಾಹ್ಮಣರಲ್ಲಿ ಬಡವರಿದ್ದರೆ ಕೊಡ್ರಿ, ಲಿಂಗಾಯತರಲ್ಲಿ ಬಡವರಿದ್ದರೆ ಕೊಡ್ರಿ, ಒ ಬಿ ಸಿಯಲ್ಲಿ ಬಡವರಿದ್ದರೆ ಕೊಡ್ರಿ, ಮುಸ್ಲಿಮ್ಸ್ ಅಲ್ಲಿ ಇನ್ಕಮ್ ಕಡಿಮೆ ಇದ್ದರೆ ಕೊಡ್ರಿ, ಫೋರ್ ಪರ್ಸೆಂಟ್ ಒಂದಿದ್ದಾರೆ. ಎಲ್ಲ ಮುಸ್ಲಿಮ್ರಿಗೆ ಅಲ್ಲದು. ಮುಸಲ್ಮಾನರಲ್ಲಿ ಯಾರು ಬಡರ ಜನರಿದ್ದಾರೆ, ಮೂರುವರೆ ಲಕ್ಷದ ಇನ್ಕಮ್ ಕಡಿಮೆ ಇದ್ದಂತ ಬಡವರಿಗೆ ನೀವು ಪರ್ಸೆಂಟೇಜ್ ಕೊಡ್ರಿ ಅಂತ ಹೇಳಿದ್ದಾರೆ. ಅದು ಕಾನೂನಿನ ಪ್ರಕಾರ ಇದೆ. ಕೋರ್ಟ್ಗೆ ಹೋಗಿರಿ ಅದನ್ನು ವಜಾ ಮಾಡ್ಸಕ. ಹೋಗಿ ಒದ್ರಿ ಬಿಟ್ರೆ ಸಾಬರ್ ಬಜೆಟ್ ಇದು ಇದು ಸಾವು ಬರುತ್ತೆ, ನಿಂಗೆ ಇನ್ನೂ ಬರೋದಿಲ್ವಲ್ಲೋ, ನಂಗೆ ಬರೋಲ್ಲ ಕಡೆಯ, ನಿನ್ನಂಥ ಪಾಪಿಗಳ ಬದುಕಿದ್ದೀರಿ ಅಂದ್ರೆ ನಾನು ಒಳ್ಳೇನೆ ಯಾಕೆ ಬದುಕೋದಲ್ಲ? ಲೇ ಕಿರಣ್ ಕುಮಾರ, ನೀನು ಪಾಪಿ, ಪಾಪಿ ಚಿರಾಯು, ನಿನ್ನಂಥ ಪಾಪಿನ ಬದುಕ್ಬೇಕಾದ್ರೆ ನಾನು ದೈವ ಸಂಭೂತ. ಮ್ಯಾಗ ಇಂದ್ರ ಇದರಿಂದ ಇಂದ್ರಲೋಕದಿಂದ ಬಂದಂಥ ಮಾ ದೇವಮಾನವ ನಾನು. ಅವ ವಿನಯ ಗುರುಜಿ ಅದನಲ್ಲ, ಅವನಿನ್ನೂ ಸೆರೆ ಹೊಡೆದು ಸಿಗರೇಟ್ ಹೊಡೆದು ಬಂದಾನ, ಬೀರಿ ಬರ ಕುಡ್ದು. ನಾನು ಏನು ಕುಡ್ದಲ್ಲ ಮಾಡಿಲ್ಲ, ಈಗೂ ಕುಸ್ತಿ ತಾಲೀಮ್ ಮಾಡ್ತಾನೆ, ಹೆಲ್ದಿಯಾಗದಾನೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ಅಲ್ಲಿ ಕಿರಣ ಬೋಸುಡಿಕೆ, ನಿನಗೆ ಶುಗರು ಗಿಗರು ಒಳಗೆ ಎಚ್ ಐ ವಿ ರೋಗ ಎಲ್ಲ ಅದಾವ. ನಿನ್ನ ಎಲ್ಲ ನಿನ್ನ ಮಗ್ಲಾಗಿನ ಮನೆಯವ್ರು ಹೇಳ್ಯಾರ, ನೀನು ಏನೇನು ಮಾಡಿ ಎಲ್ಲ ಹಲ್ಕಟ್ಗಿರಿ ನನಗೆ ಗೊತ್ತೈತಿ. ಕಿರಣ ಡಿಲೀಟ್ ಆದ್ ನೋಡು, ಬಂದ್ ಮಾಡಿದ.